ಶ್ರೀ ಗುರು
ಶ್ರೀ ಗುರು
ಬಸವಲಿಂಗಾಯ ನಮಃ.
ಬಸವಲಿಂಗಾಯ ನಮಃ.
ಗುರು ಬಸವಣ್ಣನೇ ತಾಯಿ,
ಗುರು ಬಸವಣ್ಣ ತಾಯಿ,
ಬಸವಣ್ಣನೇ ತಂದೆ,
ಬಸವಣ್ಣ ತಂದೆ,
ಬಸವಣ್ಣನೇ ಪರಮ ಬಂಧು ಯಮಗೆ,
ಬಸವಣ್ಣಗೆ ಬಂಧು ಎಮಗೆ,
ವಸುಧೀಶ ಹಿಂಗ
ವಸುದೇಶ,
ಕಪಿಲ ಸಿದ್ಧ ಮಲ್ಲಿಕಾರ್ಜುನ,
ಕಪಿಲ ಸಿದ್ಧ ಮಲ್ಲಿಕಾರ್ಜುನ.
ನಿಮ್ಮ ಹೆಸರಿಟ್ಟ ಗುರು,
ನಿಮ್ಮ ಹೆಸರು.
ಲಿಂಗ ಕೃತ ಕೈದಾಗ ಹಿಡಿಬೇಕು. ಈಗ ನೋಡ, ಇಲ್ಲಿ ನೋಡು, ಅಲ್ಲಿ ನೋಡು. ಹಾಂ, ಏ ಅದಕ್ಕೆ ಹಿಡಿ, ನೀ ಕೈ ಹಿಡಿಬಾರ್ದಪ್ಪು, ಹಿಂಗೆ ಹಿಡಿಬೇಕು. ಹಾಂ, ಹಿಂಗೆ ಕೈ. ಹಾಂ, ನಿಮ್ಮ ಹೆಸರಿಟ್ಟ ಗುರು,
ನಿಮ್ಮ ಹೆಸರಿಟ್ಟ ಗುರು
ಬಸವಣ್ಣನಯ್ಯ,
ಬಸವಣ್ಣಯ್ಯ,
ಬಸವಣ್ಣನಯ್ಯ,
ಬಸವಣ್ಣನಯ್ಯ.
ಈ ಪುಟ್ಟ ಮಗು ನಿಂದ್ರು, ಆ ಕಡೆ ನೋಡು. ಸೊನ್ನಲಾಪುರದ ಶ್ರೀ ಸಿದ್ದರಾಮೇಶ್ವರ ಶರಣರು 12ನೇ ಶತಮಾನದಲ್ಲಿ ಜಗತ್ತಿನ ಮೊಟ್ಟ ಮೊದಲನೇ ಪಾರ್ಲಿಮೆಂಟ್ Anubhava mantapದಲ್ಲಿ ಬರೆದಿರ್ತಕ್ಕಂಥ ಈ ವಚನ ಹಂಗೆ ಮಾಡ್ಬೋದು. ಈ ವಚನ ಏನು ಹೇಳಿಕೊಡ್ತಾ ಅಂದರೆ, ಹಂಗೆ ಮಾಡಿಬಿಡ್ಬಿಟ್ಟ ಏನು ಹೇಳಿಕೊಡ್ತಾ ಅಂದರೆ, 12ನೇ ಶತಮಾನಕ್ಕಿಂತ ಮುಂಚೆ 5 ವರ್ಗಗಳನ್ನು ಮಾಡಿ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಪಂಚಮ, ಈ ಥರ ಮಾಡಿ ರಾಜರ ಆಡಳಿತದಲ್ಲಿ ಜನರಿಗೆ ಪ್ರಾಣಿಗಳಿಗಿಂತ ಕೆಳಮಟ್ಟದಲ್ಲಿ ಅವರನ್ನು ಶೋಷಣೆ ಮಾಡ್ತಕ್ಕಂಥದ್ದು ಕಂಡು ಬಸವಣ್ಣನವರು ಆತ್ಮಜ್ಞಾನ, ಸೃಷ್ಟಿಕರ್ತನ ಜ್ಞಾನವನ್ನು ಕೊಡುವ ಸಲುವಾಗಿ ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ. ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಈ ಸತ್ಯವನ್ನು ಇವತ್ತು ಜಗತ್ತಿಗೆ ತಿಳಿಸಬೇಕೇ ಆಗಿದ್ದರೆ ನಾನು ಹೇಳುತ್ತೇನೆ. ಅಲ್ಲೂ ಇನ್ನೊಂದು ಮಾತು ಹೇಳ್ಬಿಟ, ನಾನು ಲಿಂಗ ಆಯತ ಅಲ್ಲ ನಮಗ,
ನಾನು ಲಿಂಗ ಆಯತ.
ಆ ಕಡೆ ನೋಡು, ಆ ಕಡೆ ನೋಡ್ಕೋತ ಅನ್ಬೇಕು. ನಾನು ಲಿಂಗ ಆಯತ,
ನಾನು ಲಿಂಗ ಆಯತ.
ನನ್ನ ಧರ್ಮದ ಗುರು,
ನಮ್ಮ ಧರ್ಮದ
ವಿಶ್ವಗುರು ಬಸವಣ್ಣನವರು.
ವಿಶ್ವಗುರು ಬಸವಣ್ಣ.
ಈ ಥರ ನಿಮ್ಮ ಮನೆಗಳಲ್ಲಿರ್ತಕ್ಕಂಥ ಮುದ್ದು ಮಕ್ಕಳಿಗೆ ಬಸವ ಸಂಸ್ಕಾರದಲ್ಲಿ ಇಡೀ ಜಗತ್ತಿನ ತತ್ವವನ್ನು ಅಡಗಿದೆ. ಆ ಕಾರಣಕ್ಕಾಗಿ ಈ ಮುದ್ದು ಮಗುವಿನ ಅಲ್ಲೂ ನನ್ನ ಹೆಸರು ಅಲ್ಲಮ ಪ್ರಭು
ನನ್ನ ಹೆಸರು ಅಲ್ಲಮ ಪ್ರಭು ಎಂದು
ಎಂದು ತಮ್ಮೆಲ್ಲರಿಗೂ
ತಮ್ಮೆಲ್ಲರಿಗೂ
ಈ ಮುಂಜಾನೆಯ ಸರ್ವರಿಗೂ ಶರಣು.
ಸರ್ವರಿಗೂ ಶರಣು.
ಗುಡ್ ಮಗ. ಈ ಭಾರತ ದೇಶದಲ್ಲಿರ್ತಕ್ಕಂತಹ ಮೇಲು ಕೀಳು ಭೇದ ಭಾವ, ಜಾತಿ ಉಚ್ಚ ನೀಚ ಈ ಎಲ್ಲ ಸಮಸ್ಯೆಗಳಿಗೆ ಒಂದೇ ಒಂದು ಪರಿಹಾರ, ಲಿಂಗ ಆಯತ ಧರ್ಮ. ನಮ್ಮ ಕಾಯಕಗಳು ಏನಾದರೂ ಇರಲಿ, ಆ ಕಾಯಕ ಒಂದು ಇದರಲ್ಲಿ ತಮ್ಮ ತಮ್ಮ ಕಾಯಕಗಳನ್ನು ಕುಂಬಾರ ಗುಂಡಯ್ಯ, ಮೇದಾರ ಕೇತಯ್ಯ, ಹೂಗಾರ ಮಾದಯ್ಯ, ಒಕ್ಕಲಿಗ ಮುದ್ದಣ್ಣ, ತುರ್ಗಾಯಿ ರಾಮಣ್ಣ, ಈ ಎಲ್ಲವೂ ಕೂಡ ಸಮಾಜಕ್ಕೆ ಕಾಯಕಗಳಾಗಿವೆ. ಆದರೆ 12ನೇ ಶತಮಾನದಲ್ಲಿ 770 ಜನ ಅಮರಗಣಗಳು, ಲಕ್ಷದ ಮೇಲೆ 96,000 ದುಡಿಯುವ ವರ್ಗದವರು, ಉತ್ಪಾದಕ ವರ್ಗದವರು ಕೂಡಿ ಕಟ್ಟಿದ ಧರ್ಮ ಲಿಂಗ ಆಯತ. ಈ ಲಿಂಗ ಆಯತ ಒಂದು ವೈಜ್ಞಾನಿಕ ವೈಚಾರಿಕ ವಿಚಾರದಿಂದ ಮಾತ್ರ ಇವತ್ತು ಭಾರತ ದೇಶದಲ್ಲಿ ಇರ್ತಕ್ಕಂತಹ ಅನೇಕ ಸಮಸ್ಯೆಗಳಿಗೆ ಒಂದೇ ಒಂದು ಪರಿಹಾರ Anubhava mantapa ದ ಮೂಲಕ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ ಧರ್ಮ ಲಿಂಗ ಆಯತ. ಈ ವಿಚಾರಗಳನ್ನು ಯಾರು ಬೇಕಾದವರು ಅವತ್ತು ಸ್ವೀಕಾರ ಮಾಡಿದ್ದಾರೆ, ಇವತ್ತು ಕೂಡ ಸ್ವೀಕಾರ ಮಾಡಬೇಕು. ಮುಂಬರುವ ಜನಗಣತಿಯಲ್ಲಿ ಲಿಂಗ ಆಯತ ಧರ್ಮ ಇದು ಜಗತ್ತದ ಮಾನವ ಜೀವರಾಶಿಗಳ ಕಲ್ಯಾಣಕ್ಕಾಗಿ ಇರುತ್ತದೆ ಹೊರತಾಗಿ ಯಾರ ಮೇಲೆ ಭೇದ ಭಾವ ಮಾಡುವಂತಿಲ್ಲ ಎಂದು ಹೇಳುತ್ತಾ, ಜನಗಣತಿಯಲ್ಲಿ ಲಿಂಗ ಆಯತ ಎಂತಕ್ಕಂಥ ವಿಚಾರಗಳನ್ನು ಬರೆಸಿರಿ, ನಮ್ಮ ಭಾರತ ದೇಶದ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗಲಿದೆ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಬಾಗಿದ ತಲೆ ಮುಗಿದ ಕೈಲಿಂದ ಈ ದೇಶದಲ್ಲಿರ್ತಕ್ಕಂಥ 150 ಕೋಟಿ ಜನಮನಕ್ಕೆ ನಾನು ಬಸವ ಭೂಮಿ, ಶರಣರ ನಾಡು, Anubhava mantapa Basava Kalyan ದಿಂದ ಮತ್ತೊಮ್ಮೆ ನಾವಿಬ್ಬರು ಶರಣುಗಳನ್ನು ಸಲ್ಲಿಸುತ್ತಿದ್ದೇವೆ. ಅನುಮ ಶರಣು.
ಶರಣು.
ಗುಡ್ ಮಗ.